ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode 767ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ಒಂದ್ಸಲ ವಿಡಿಯೋ ನೋಡಿ, ನಿಮಗೆ ಇಷ್ಟ ಆದ್ರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಕಮ್ಮಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದೀರಾ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ Samsung ಇಂದ. Samsung Galaxy S24 series ಈ ಒಂದು ಮೊಬೈಲ್ಸ್ ನ ಅಫಿಷಿಯಲ್ ಆಗಿ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಡೇಟ್ ಅನೌನ್ಸ್ ಮಾಡಿದ್ದಾರೆ. ಜನವರಿ 17ನೇ ತಾರೀಕು ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡ್ತಿದ್ದಾರೆ. ಕಂಪ್ಲೀಟ್ಲಿ ಫ್ಲಾಗ್ಶಿಪ್ ಮೊಬೈಲ್ಸ್ ಅಂತಾನೆ ಹೇಳ್ಬೋದು. ಟೋಟಲ್ ಆಗಿ ಇವರು ಮೂರು ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ, Samsung Galaxy S24, S24 Plus, ಹಾಗೆ ಬಂದ್ಬಿಟ್ಟು S24 Ultra ಅಂತೇಳಿ. Samsung ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ ಈ ಸಲ ನಾವು AI ಮೇಲೆ ತುಂಬಾ ಫೋಕಸ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವತ್ತಿನವರೆಗೂ ಯಾವ ಮೊಬೈಲ್ ಅಲ್ಲೂ ಕೂಡ ಇಷ್ಟೊಂದು AI features ಇರೋದಿಲ್ಲ, ಅಷ್ಟು AI features ನ ಈ ಒಂದು ಮೊಬೈಲ್ಸ್ ಅಲ್ಲಿ ಯೂಸ್ ಮಾಡ್ತಿದ್ದಾರೆ. ಹಾಗೆ ಬಂದ್ಬಿಟ್ಟು ಒಂದು ವಿಡಿಯೋನು ಕೂಡ ರಿಲೀಸ್ ಮಾಡಿದ್ದಾರೆ. 1988ರಿಂದ ಇವತ್ತಿನವರೆಗೂ ಅವರು ಈ ಇಂಡಸ್ಟ್ರಿಯಲ್ಲಿ ಏನೇನೆಲ್ಲ ಚೇಂಜಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡಿದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ Samsung ಅವರು ಪ್ರತಿ ವರ್ಷನೂ ಕೂಡ ಏನೋ ಒಂದು ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಫೀಚರ್ಸ್ ಅಂತಾನೆ ಅಲ್ಲ, design wise, features wise, technology wise ಎಲ್ಲದರಲ್ಲೂ ಕೂಡ ಇವರು ತುಂಬಾ ಮಟ್ಟಿಗೆ ಚೇಂಜಸ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ನಮ್ಮ ಇಂಡಿಯಾದಲ್ಲಿ ಫಸ್ಟ್ ಫೋಲ್ಡೇಬಲ್ ಫೋನ್ ಕೂಡ Samsung ಅವರೇ ಲಾಂಚ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಇವತ್ತು ನಮ್ಮ ಇಂಡಿಯಾದಲ್ಲಿ ಯಾವ್ದಾದ್ರು ಒಂದು ಫೋಲ್ಡೇಬಲ್ ಫೋನ್ಸ್ ತುಂಬಾ ಚೆನ್ನಾಗಿ ಸೇಲ್ ಆಗುತ್ತೆ ಅಂದ್ರೆ ಅದು Samsung ಅಂತಾನೆ ಹೇಳ್ಬೋದು. ಅಂದ್ರೆ Samsung ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಇದೆ. Samsung ಅವರು ಏನ್ ಲಾಂಚ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಸೇಲ್ಸ್ ಇರುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ರೀಸನಬಲ್ ಆಗಿ ಲಾಂಚ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ನೋಡೋಣಂತೆ, ಜನವರಿ 17ನೇ ತಾರೀಕು ನಮಗೆ ಇನ್ನಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಟೆಕ್ನೋ ಇಂದ Tecno pop 8 ಈ ಒಂದು ಮೊಬೈಲ್ ನ ನಿನ್ನೆ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ದಾರೆ. ಮೊಬೈಲ್ ಮಾತ್ರ ಸೂಪರ್ ಅಂತಾನೆ ಹೇಳ್ಬೋದು. ನೋಡಿದ ತಕ್ಷಣ ಒಂದ್ ರೀತಿ iPhone ತರಾನೇ ಕಾಣಿಸುತ್ತೆ, ಆ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ. ಸ್ಪೆಸಿಫಿಕೇಶನ್ಸ್ ಕೂಡ ಚೆನ್ನಾಗಿದೆ. ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ. ಈ ಮೊಬೈಲ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ 8 GB RAM ಇರುತ್ತೆ, 64 GB internal storage ಇರುತ್ತೆ, 90 Hz refresh ಗೆ ಸಪೋರ್ಟ್ ಮಾಡುತ್ತೆ. ಈ ಮೊಬೈಲ್ ಅಲ್ಲಿ ಸ್ಪೆಷಲ್ ಏನು ಗೊತ್ತಾ, ಐಫೋನ್ಸ್ ಅಲ್ಲಿ ನಿಮಗೆ ಡೈನಾಮಿಕ್ ಐಲ್ಯಾಂಡ್ ಇರುತ್ತಲ್ಲ, ಆ ಡೈನಾಮಿಕ್ ಐಲ್ಯಾಂಡ್ ನ ಈ ಮೊಬೈಲ್ ಅಲ್ಲೂ ಕೂಡ ಆಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಮೇನ್ ಕ್ಯಾಮ್ರಾ 8 ಮೆಗಾ ಪಿಕ್ಸೆಲ್ ಇರುತ್ತೆ. 5000 mAh ಬ್ಯಾಟರಿಯಿಂದ ಈ ಒಂದು ಮೊಬೈಲ್ ಔಟ್ ಆಫ್ ಬಾಕ್ಸ್ ಆಗುತ್ತೆ. ಈ ಮೊಬೈಲ್ ಅಲ್ಲಿ DTS sound system ಕೂಡ ಇರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇವಾಗ ನೀವು ಯಾವ್ದಾದ್ರು ಒಂದು ಮೂವಿ ನೋಡ್ತಿದ್ದೀರಾ ಅಂದ್ರೆ ನಾರ್ಮಲ್ ವಾಯ್ಸಿಗೆ ಕಂಪೇರ್ ಮಾಡಿದ್ರೆ, ನಾರ್ಮಲ್ ಸೌಂಡಿಗೆ ಕಂಪೇರ್ ಮಾಡಿದ್ರೆ 400% ಬೂಸ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಮಗೆ ವಾಲ್ಯೂಮ್ ಜಾಸ್ತಿ ಇರುತ್ತೆ, ಹಾಗೆ ಬಂದ್ಬಿಟ್ಟು ಕ್ಲಿಸ್ಟರ್ ಕ್ಲಿಯರ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ಪ್ರೈಸ್ ನೋಡ್ಕೊಂಡ್ರೆ 6,500ಕ್ಕೆ ಲಾಂಚ್ ಮಾಡಿದ್ದಾರೆ. ಬ್ಯಾಂಕ್ ಆಫರ್ಸ್ ನ ನೀವು ಯೂಸ್ ಮಾಡ್ಕೊಂಡ್ರೆ 500 ರೂಪಾಯಿ ಕಮ್ಮಿ ಆಗುತ್ತೆ. ಆವಾಗ ನಿಮಗೆ ಈ ಮೊಬೈಲ್ 6,000ಕ್ಕೆ ಸಿಗುತ್ತೆ ಅಂತಾನೆ ಹೇಳ್ಬೋದು. 6,000 ರೇಂಜ್ ಅಲ್ಲಿ ಯಾರಾದ್ರೂ ಒಳ್ಳೆ ಮೊಬೈಲ್ ನೋಡ್ತಾ ಇದ್ರೆ ಆರಾಮಾಗಿ ಈ ಒಂದು ಮೊಬೈಲ್ ನ ತಗೊಳ್ಳಿ. ಸ್ಪೆಸಿಫಿಕೇಶನ್ಸ್ ಮಾತ್ರ ಸೂಪರ್ ಅಂತಾನೆ ಹೇಳ್ತೀನಿ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಇಂಡಿಯನ್ ರೈಲ್ವೇಸ್ ಇಂದ ಇಂಡಿಯನ್ ರೈಲ್ವೇಸ್ ಅವರು ಅಫಿಷಿಯಲ್ ಆಗಿ ಒಂದು ಆಪ್ ನ ಲಾಂಚ್ ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು ಆಲ್ ಇನ್ ಒನ್ ಆಪ್ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇವಾಗ ಅಟ್ ಪ್ರೆಸೆಂಟ್ ನಮಗೆ IRCTC app ಇದೆ. ಈ ಒಂದು ಆಪ್ ಯೂಸ್ ಮಾಡ್ಕೊಂಡು ಟ್ರೈನ್ ಟಿಕೆಟ್ಸ್ ನ ನೀವು ಬುಕ್ ಮಾಡ್ಕೋಬಹುದು. ಇನ್ನ ಕ್ಯಾಟರಿಂಗಿಗೂ ಕೂಡ ಒಂದು ಸಪರೇಟ್ ಆಪ್ ಇದೆ, IRCTC catering ಅಂತೇಳಿ. ಸೊ ಈ ರೀತಿಯಾಗಿ ನಮಗೆ ಡಿಫ್ರೆಂಟ್ ಆಪ್ಸ್ ಇದೆ ಅಂತಾನೆ ಹೇಳ್ಬೋದು.
ಇವಾಗ ಇಂಡಿಯನ್ ರೈಲ್ವೇಸ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ಎಲ್ಲ ಆಪ್ಸ್ನು ಕೂಡ ಕಂಬೈನ್ ಮಾಡಿ ಒಂದೇ ಒಂದು ಆಪ್ ತರ್ತೀವಿ, ಈ ಒಂದು ಆಪ್ ಅಲ್ಲಿ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ಒಂದು ಆಪ್ ನೀವು ಯೂಸ್ ಮಾಡ್ಕೊಂಡು ಟ್ರೈನ್ ಟಿಕೆಟ್ಸ್ ನ ಬುಕ್ ಮಾಡ್ಕೋಬಹುದು, ಏರೋಪ್ಲೇನ್ ಟಿಕೆಟ್ಸ್ ನ ಬುಕ್ ಮಾಡ್ಕೋಬಹುದು, ಹಾಗೆ ಬಂದ್ಬಿಟ್ಟು ಕ್ಯಾಟರಿಂಗ್ ಸರ್ವಿಸಸ್ ಕೂಡ ಇರುತ್ತೆ. ಈ ರೀತಿಯಾಗಿ ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ. ಅತಿ ಶೀಘ್ರದಲ್ಲಿ ಈ ಒಂದು ಆಪ್ ನ ಲಾಂಚ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ಆಪಿಗೆ ಏನ್ ಹೆಸರು ಇಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಇವಾಗ ಈ ಒಂದು ಆಪ್ ಮೇಲೆ ವರ್ಕ್ ಮಾಡ್ತಿದ್ದಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ Apple Vision Pro ಈ ಒಂದು ಪ್ರಾಡಕ್ಟ್ ಬಗ್ಗೆ ಅಂತೂ ರೀಸೆಂಟ್ ಆಗಿ ನಾವು Technews ಅಲ್ಲಿ ಮಾತಾಡ್ತಾನೆ ಇದೀವಿ. ರೀಸೆಂಟ್ ಆಗಿ ನಾವು ಮಾತಾಡಿದ್ವಲ್ಲ, ಈ ಒಂದು ಪ್ರಾಡಕ್ಟ್ ನ ಫೆಬ್ರವರಿ ತಿಂಗಳಲ್ಲಿ ಸೇಲಿಗೆ ತರ್ತಾರೆ ಅಂತೇಳಿ. ಇವಾಗ ಇನ್ನೂ ಒಂದು ರಿಪೋರ್ಟ್ ಹೊರಗೆ ಬಂದಿದೆ. ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಡ್ರೆ ಜನವರಿ 26ನೇ ತಾರೀಕು ಈ ಒಂದು ಪ್ರಾಡಕ್ಟ್ ನ ಮತ್ತೆ ಗ್ಲೋಬಲ್ ಆಗಿ ಲಾಂಚ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಾರೆ ಎಲ್ಲೋ ಗೊತ್ತಿಲ್ಲ. ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ರೆ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ 3 ಲಕ್ಷ ಇರುತ್ತೆ. 2,91,000 ಹತ್ತತ್ರ 3 ಲಕ್ಷ ಅಂತಾನೆ ಹೇಳ್ಬೋದು. 3 ಲಕ್ಷ ಕೊಟ್ಟು ನಾವು ಈ ಒಂದು ವಿಷನ್ ಪ್ರೋ ತಗೋಬೇಕಾಗತ್ತೆ. ನಮ್ಮ ಇಂಡಿಯಾದಲ್ಲಿ ತುಂಬಾ ಕಮ್ಮಿ ಜನ ಈ ಒಂದು ವಿಷನ್ ಪ್ರೋ ತಗೊಂತಾರೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಇಂಡಿಯಾಗೋಸ್ಕರ ಆಪಲ್ ಕಂಪ್ನಿಯವರು ಒಂದು ಬಜೆಟ್ ವಿಷನ್ ಪ್ರೋನು ಕೂಡ ಲಾಂಚ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಅದು ನಿಮಗೆ 1.5-2 ಲಕ್ಷ ರೇಂಜ್ ಅಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಆಪಲ್ ಕಂಪ್ನಿಯವರು ಏನ್ ಲಾಂಚ್ ಮಾಡಿದ್ರು ಕೂಡ 1 ಲಕ್ಷ ದಾಟುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ಒಂದು ಹೊಸ ರಿಪೋರ್ಟ್ ಹೊರಗೆ ಬಂದಿದೆ. ಈ ರಿಪೋರ್ಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಒಂದು ರೀತಿ ಶಾಕಿಂಗ್ ಆಗಿದೆ. ರೀಸನ್ ಏನು ಅಂದ್ರೆ, ನಮ್ಮ ಇಂಡಿಯಾದಲ್ಲಿ ಯಾರು ಕೂಡ ಬಜೆಟ್ ಮೊಬೈಲ್ಸ್ ನ ಪರ್ಚೇಸ್ ಮಾಡ್ತಾ ಇಲ್ಲ, ಎಲ್ಲರೂ ಕೂಡ ಫ್ಲಾಗ್ಶಿಪ್ ಮೊಬೈಲ್ಸ್ ನೇ ಪರ್ಚೇಸ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ರೀಸನ್ ಏನು ಅಂದ್ರೆ, ಇವಾಗ ನಮ್ಮ ಇಂಡಿಯಾದಲ್ಲಿ ಒಂದು ಒಳ್ಳೆ ಬಜೆಟ್ ಮೊಬೈಲ್ ತಗೋಬೇಕು ಅಂದ್ರೆ 26,000, 27,000, 28,000 ಆಗುತ್ತೆ. ಒಂದು 5-6 ಸಾವಿರ ಎಕ್ಸ್ಟ್ರಾ ಹಾಕೊಂಡಿದೀವಿ ಅಂದ್ರೆ 35,000, 40,000 ರೇಂಜ್ ಅಲ್ಲಿ ತುಂಬಾ ಒಳ್ಳೆ ಮೊಬೈಲ್ಸ್ ಸಿಗುತ್ತೆ. ಕಂಪ್ಲೀಟ್ಲಿ ಫ್ಲಾಗ್ಶಿಪ್ ಮೊಬೈಲ್ಸ್ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ತುಂಬಾ ಜನ ಪ್ರೀಮಿಯಂ ಮೊಬೈಲ್ಸ್ ನ ಪರ್ಚೇಸ್ ಮಾಡ್ತಿದ್ದಾರೆ. ಅದರಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ನೋಡ್ಕೊಂಡ್ರೆ Samsung ಇದೆ, 33% ಮಾರ್ಕೆಟ್ ಶೇರ್ ನ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಸೆಕೆಂಡ್ ಪ್ಲೇಸ್ ಅಲ್ಲಿ ಆಪಲ್ ಇದೆ, ಥರ್ಡ್ ಪ್ಲೇಸ್ ಅಲ್ಲಿ ಶೋಮಿ ಇದೆ, ಫೋರ್ತ್ ಪ್ಲೇಸ್ ಅಲ್ಲಿ ಒನ್ ಪ್ಲಸ್ ಇದೆ. ಇದು ಬಂದ್ಬಿಟ್ಟು ನಮ್ಮ ಇಂಡಿಯನ್ ರಿಪೋರ್ಟ್. ಇವಾಗ ಕೌಂಟರ್ ಪಾಯಿಂಟ್ ಅವರು ಗ್ಲೋಬಲ್ ರಿಪೋರ್ಟ್ ಕೂಡ ರಿಲೀಸ್ ಮಾಡಿದ್ದಾರೆ. ಗ್ಲೋಬಲ್ ಆಗಿ ಅತಿ ಹೆಚ್ಚಾಗಿ ಯಾವ ಮೊಬೈಲ್ಸ್ ತುಂಬಾ ಚೆನ್ನಾಗಿ ಸೇಲ್ ಆಗಿದೆ ಅಂತೇಳಿ. ಅದರಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ನೋಡ್ಕೊಂಡ್ರೆ ಆಪಲ್ ಇದೆ, 71% ಮಾರ್ಕೆಟ್ ಶೇರ್ ನ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಇಯರ್ 75% ಇತ್ತು, ಈ ವರ್ಷ 71% ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿ ನೋಡ್ಕೊಂಡ್ರೆ Samsung ಇದೆ, ಥರ್ಡ್ ಪ್ಲೇಸ್ ಅಲ್ಲಿ ಹುವಾವೆ ಇದೆ, ಫೋರ್ತ್ ಪ್ಲೇಸ್ ಅಲ್ಲಿ ಶೋಮಿ ಇದೆ, ಫಿಫ್ತ್ ಪ್ಲೇಸ್ ಅಲ್ಲಿ ಓಪೋ ಇದೆ. ಐಫೋನ್ಸ್ ಮಾತ್ರ ವಿಪರೀತವಾಗಿ ಸೇಲ್ ಆಗ್ತಿದೆ ಅಂತಾನೆ ಹೇಳ್ಬೋದು. 71% ಮಾರ್ಕೆಟ್ ಶೇರ್ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಒಂದ್ ಟೈಮ್ ಅಲ್ಲಿ ನೋಡ್ಕೊಂಡ್ರೆ ಐಫೋನ್ಸ್ ನ ತುಂಬಾ ಕಮ್ಮಿ ಜನ ಯೂಸ್ ಮಾಡ್ತಾ ಇದ್ರು. ಇವಾಗ ರೀಸೆಂಟ್ ಡೇಸ್ ಅಲ್ಲಿ ನೋಡ್ಕೊಂಡ್ರೆ ಪ್ರತಿಯೊಬ್ರು ಕೂಡ iPhone ಯೂಸ್ ಮಾಡ್ತಿದ್ದಾರೆ. ಅಂದ್ರೆ ಒಂದು iPhone ಕ್ರೇಜ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. iPhone ಇದ್ರೆ ಏನೋ ಒಂದು ವ್ಯಾಲ್ಯೂ ಅಂತ ಹೇಳ್ಬಿಟ್ಟು ತುಂಬಾ ಜನ ಐಫೋನ್ಸ್ ನ ಪರ್ಚೇಸ್ ಮಾಡ್ತಿರ್ತಾರೆ. iPhone ಇಂದ ಎಷ್ಟು ಜನಕ್ಕೆ ಯೂಸ್ ಆಗುತ್ತೋ ಇಲ್ಲೋ, ಆದ್ರೆ ತುಂಬಾ ಜನ ಐಫೋನ್ಸ್ ಯೂಸ್ ಮಾಡ್ತಿದ್ದಾರೆ. ರೀಸೆಂಟ್ ಆಗಿ ನಾನೊಂದು ಫೋಟೋ ನೋಡಿದೆ, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇವ್ರು ಬಂದ್ಬಿಟ್ಟು ಸ್ಟ್ರೀಟ್ ಫುಡ್ ಸೇಲ್ ಮಾಡ್ತಿದ್ದಾರೆ. ಅವರು ಕೂಡ iPhone 14 ಇಟ್ಕೊಂಡಿದ್ದಾರೆ. ಈ ತರ ಫೋಟೋಸ್ ಎಲ್ಲ ನೋಡಿದಾಗ ಒಂದ್ ರೀತಿ ನನಗೆ ಶಾಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ iPhone ಎಲ್ಲರಿಗೂ ಕೂಡ ಯೂಸ್ ಆಗೋದಿಲ್ಲ, ಅದು ಕೂಡ ಒಂದು ನಾರ್ಮಲ್ ಫೋನ್ ಇಲ್ಲ ಅಂತಲ್ಲ. ಸುಮ್ಮನೆ ದುಡ್ಡಿಡೋದು ನನ್ನ ಪ್ರಕಾರ ವೇಸ್ಟ್ ಅಂತಾನೆ ಹೇಳ್ತೀನಿ. ಅದರಿಂದ ನಮಗೆ ಏನಾದ್ರೂ ಯೂಸ್ ಇತ್ತು ಅಂದ್ರೆ ಆವಾಗಷ್ಟೇ ತಗೊಳೋದು ಬೆಟರ್. ಅದರಿಂದ ನಮಗೇನು ಕೂಡ ಯೂಸ್ ಇಲ್ಲ ಅಂದ್ರೆ ಸುಮ್ಮನೆ ಅಷ್ಟೊಂದಷ್ಟೊಂದು ದುಡ್ಡು ಕೊಟ್ಟು ಐಫೋನ್ಸ್ ತಗೊಳೋದು ನನ್ನ ಪ್ರಕಾರ ವೇಸ್ಟ್ ಅಂತಾನೆ ಹೇಳ್ತೀನಿ. ಆದ್ರೆ ಇವಾಗ ಅಟ್ ಪ್ರೆಸೆಂಟ್ ನೋಡ್ಕೊಂಡ್ರೆ ಐಫೋನ್ಸ್ ತುಂಬಾ ಚೆನ್ನಾಗಿ ಸೇಲ್ ಆಗ್ತಿದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಎಲೋನ್ ಮಸ್ಕ್ ಅವರಿಂದ. ಎಲೋನ್ ಮಸ್ಕ್ ಅವರು ಎಲ್ಲಾರ್ಗೂ ಕೂಡ ಸಾರಿ ಕೇಳ್ತಾ ಇದ್ದಾರೆ. ರೀಸನ್ ಏನು ಅಂದ್ರೆ ಲಾಸ್ಟ್ 1 ವೀಕ್ ಇಂದ ನೋಡ್ಕೊಂಡ್ರೆ ಟ್ವಿಟರ್ ತುಂಬಾ ಮಟ್ಟಿಗೆ ಸ್ಲೋ ಆಗಿದೆ ಅಂತಾನೆ ಹೇಳ್ಬೋದು.
ಅಂದ್ರೆ ಇದ್ದಂಗಿದ್ದಂಗೆ ಕ್ರ್ಯಾಶ್ ಆಗೋದು, ಆ್ಯಪ್ ಕಮ್ ಬ್ಯಾಕ್ ಆಗೋದು, ಸೊ ಈ ರೀತಿಯಾಗಿ ಏನೇನೋ ಆಗ್ತಾ ಇದೆ. ತುಂಬಾ ಜನ ಯೂಸರ್ಸ್ ಕಂಪ್ನಿಗೆ ರಿಪೋರ್ಟ್ ಮಾಡಿದ್ರು. ಇವಾಗ ಎಲೋನ್ ಮಸ್ಕ್ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ಇರೋ ಎಲ್ಲ ಬಗ್ಸ್ನು ಕೂಡ ಫಿಕ್ಸ್ ಮಾಡಿದೀವಿ, ಇನ್ಮೇಲಿಂದ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಾನು ಕೂಡ ಡೈಲಿ ಟ್ವಿಟರ್ ಯೂಸ್ ಮಾಡ್ತೀನಿ, ನನಗೇನು ಆ ರೀತಿಯಾಗಿ ನಾನೇನು ನೋಟಿಸ್ ಮಾಡಿಲ್ಲ, ಕ್ರ್ಯಾಶ್ ಆಗೋದಾಗ್ಲಿ ಸ್ಲೋ ಡೌನ್ ಆಗೋದಾಗ್ಲಿ. ಸೊ ಈ ರೀತಿಯಾಗಿ ನಾನೇನು ಕೂಡ ನೋಟಿಸ್ ಮಾಡಿಲ್ಲ. ನೀವು ಯಾರಾದರೂ ನೋಟಿಸ್ ಮಾಡಿದ್ರೆ ನನಗೊಂದ್ಸಲ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಇವಾಗ ಒಂದೆರಡು ವಾರದಿಂದ ನೋಡ್ಕೊಂಡ್ರೆ ಯೂಟ್ಯೂಬ್ ಒಂದು ಸ್ವಲ್ಪ ಕ್ರ್ಯಾಶ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಸಡನ್ ಆಗಿ ಕ್ರ್ಯಾಶ್ ಆಗ್ತಾ ಇದೆ, ಏನು ಕೂಡ ವರ್ಕ್ ಆಗ್ತಾ ಇಲ್ಲ, ಸ್ಟ್ರಕ್ ಆಗ್ತಾ ಇದೆ. ಸೊ ನಾನು ಕೂಡ ಯೂಟ್ಯೂಬಿಗೆ ರಿಪೋರ್ಟ್ ಮಾಡಿದ್ದೀನಿ. ಆದ್ರೆ ನಿಮಗೆ ಯಾರಿಗಾದ್ರೂ ಯೂಟ್ಯೂಬ್ ಈ ರೀತಿಯಾಗಿ ಕ್ರ್ಯಾಶ್ ಆಗಿತ್ತು ಅಂದ್ರೆ ನನಗೊಂದ್ಸಲ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ನನಗನ್ನಿಸ್ತಂಗೆ ತುಂಬಾ ಜನಕ್ಕೆ ಆಗಿರೋದಿಲ್ಲ, ನಿಮಗೆ ಏನಾದ್ರೂ ಆಗಿತ್ತು ಅಂದ್ರೆ ನನಗೆ ಗೊತ್ತಾಗುತ್ತೆ, ಅಂದ್ರೆ ತುಂಬಾ ಜನಕ್ಕೆ ಆಗ್ತಾ ಇದೆಯಾ ಇಲ್ಲಾಂದ್ರೆ ಸ್ವಲ್ಪ ಜನಕ್ಕೆ ಆಗ್ತಿದೆಯಾ ಅಂತ ಹೇಳ್ಬಿಟ್ಟು ಒಂದು ಐಡಿಯಾ ಸಿಗುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ iQOO ಇಂದ iQOO Neo 9 series ಈ ಮೊಬೈಲ್ಸ್ ಯಾವಾಗ ಲಾಂಚ್ ಮಾಡ್ತಾರೆ, ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ದೀರಾ. ತುಂಬಾ ಜನ ಈ ಮೊಬೈಲ್ಸ್ಗೋಸ್ಕರನು ಕೂಡ ವೆಯ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾ ಒಳ್ಳೆ ಮೊಬೈಲ್ಸ್, ನಿಮಗೆ ಫ್ಲಾಗ್ಶಿಪ್ ಪ್ರೊಸೆಸರ್ ಇಂದ ಬರುತ್ತೆ. ಸ್ನ್ಯಾಪ್ಡ್ರ್ಯಾಗನ್ 8 Gen 2 ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡ್ತಿದ್ದಾರೆ. ಸ್ಪೆಸಿಫಿಕೇಶನ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಪ್ರೈಸ್ ಅಂತೂ ತುಂಬಾ ರೀಸನಬಲ್ ಅಂತಾನೆ ಹೇಳ್ಬೋದು. iQOO ಅವರು ಲಾಂಚ್ ಮಾಡೋಷ್ಟು ರೀಸನಬಲ್ ಪ್ರೈಸ್ ಅಲ್ಲಿ ಬೇರೆ ಯಾವ ಕಂಪ್ನಿಯವರು ಕೂಡ ಲಾಂಚ್ ಮಾಡೋದಿಲ್ಲ. ಎಲ್ಲರೂ ಕೂಡ ತುಂಬಾ ಕಾಸ್ಟ್ಲಿಗೆ ಲಾಂಚ್ ಮಾಡ್ತಾರೆ, ಪಾಪ ಇವರೇ ಬಜೆಟ್ ಅಲ್ಲಿ ಒಳ್ಳೆ ಸ್ಪೆಸಿಫಿಕೇಶನ್ಸ್ ಇಂದ ಲಾಂಚ್ ಮಾಡ್ತಾರೆ. ಇವಾಗ ಒಂದು ಪೋಸ್ಟರ್ ನ ರಿಲೀಸ್ ಮಾಡಿದ್ದಾರೆ. ಈ ಒಂದು ಮೊಬೈಲ್ ನ ನಮ್ಮ ಇಂಡಿಯಾದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಲಾಂಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಅಫಿಷಿಯಲ್ ಆಗಿನೇ ಅನೌನ್ಸ್ ಮಾಡಿದ್ದಾರೆ. ಫೆಬ್ರವರಿ ತಿಂಗಳಲ್ಲಿ ಯಾವ ಡೇಟ್ ಅಲ್ಲಿ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಈ ಒಂದು ಮೊಬೈಲ್ ಲಾಂಚ್ ಆಗುತ್ತೆ. ಯಾರಾದ್ರೂ ಬಜೆಟ್ ಅಲ್ಲಿ ಒಂದೊಳ್ಳೆ ಮೊಬೈಲ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ವೆಯ್ಟ್ ಮಾಡಿ ಈ ಒಂದು ಮೊಬೈಲ್ ನ ಪರ್ಚೇಸ್ ಮಾಡಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ವಿವೋ ಇಂದ ವಿವೋ ಕಂಪ್ನಿಯವರು ಇವತ್ತು ನಮ್ಮ ಇಂಡಿಯಾದಲ್ಲಿ vivo x100 series ನ ಲಾಂಚ್ ಮಾಡಿದ್ದಾರೆ. ಕಂಪ್ಲೀಟ್ಲಿ ಫ್ಲಾಗ್ಶಿಪ್ ಮೊಬೈಲ್ಸ್ ಅಂತಾನೆ ಹೇಳ್ಬೋದು. ಮೊಬೈಲ್ಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಟೋಟಲ್ ಆಗಿ ಇವರು ಎರಡು ಮೊಬೈಲ್ಸ್ ನ ಲಾಂಚ್ ಮಾಡಿದ್ದಾರೆ, vivo X100, X100 Pro ಅಂತೇಳಿ. ಎರಡು ಕೂಡ ನಿಮಗೆ ನೋಡೋದಕ್ಕೆ ಸೇಮ್ ಟು ಸೇಮ್ ಇರುತ್ತೆ, ಸ್ಪೆಸಿಫಿಕೇಶನ್ಸ್ ಕೂಡ ಕಂಪ್ಲೀಟ್ಲಿ ಸೇಮ್ ಇರುತ್ತೆ. ಕ್ಯಾಮ್ರಾದಲ್ಲಿ ಮಾತ್ರ ನೀವು ಒಂದು ಸ್ವಲ್ಪ ಚೇಂಜಸ್ ನ ನೋಟಿಸ್ ಮಾಡ್ತೀರಾ. ಈ ಮೊಬೈಲ್ಸ್ ಇಂದ ಕಾಮನ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು 6.78 inches full HD plus AMOLED display ಇಂದ ಬರುತ್ತೆ. 120 Hz refresh ಗೆ ಸಪೋರ್ಟ್ ಮಾಡುತ್ತೆ. ಪೀಕ್ ಬ್ರೈಟ್ನೆಸ್ ನೋಡ್ಕೊಂಡ್ರೆ 3000 ನಟ್ಸ್ ಇರುತ್ತೆ. 3000 ನಟ್ಸ್ ಹೈಯೆಸ್ಟ್ ಅಲ್ಲಿ ಹೈಯೆಸ್ಟ್ ಅಂತಾನೆ ಹೇಳ್ಬೋದು. ನಿಮಗೆ ಬ್ರೈಟ್ನೆಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಮೊಬೈಲ್ಸ್ ಅಲ್ಲಿ ಯೂಸ್ ಮಾಡಿರೋ ಪ್ರೊಸೆಸರ್ ಬಂದ್ಬಿಟ್ಟು MediaTek Dimensity 9300 ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡಿದ್ದಾರೆ. ಕಂಪ್ಲೀಟ್ಲಿ ಫ್ಲಾಗ್ಶಿಪ್ ಪ್ರೊಸೆಸರ್ ಅಂತಾನೆ ಹೇಳ್ಬೋದು. ಇನ್ನು ಕ್ಯಾಮ್ರಾ ವಿಷಯಕ್ಕೆ ಬಂದ್ರೆ ಎರಡರಲ್ಲೂ ಕೂಡ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಇರುತ್ತೆ. vivo X100 ಅಲ್ಲಿ ಎರಡು 50 ಮೆಗಾ ಪಿಕ್ಸೆಲ್, ಒಂದು 64 ಮೆಗಾ ಪಿಕ್ಸೆಲ್ ಇರುತ್ತೆ. X100 Pro ಅಲ್ಲಿ ನಿಮಗೆ ಮೂರು ಕೂಡ 50 ಮೆಗಾ ಪಿಕ್ಸೆಲ್ ಇರುತ್ತೆ. ಕ್ಯಾಮ್ರಾ ಬಗ್ಗೆ ಆಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ. ಫ್ರಂಟ್ ಕ್ಯಾಮ್ರಾ 32 ಮೆಗಾ ಪಿಕ್ಸೆಲ್ ಇರುತ್ತೆ. 5000 mAh battery ಇರುತ್ತೆ. 120 ವಾಟ್ ಫಾಸ್ಟ್ ಚಾರ್ಜಿಂಗಿಗೆ ಸಪೋರ್ಟ್ ಮಾಡುತ್ತೆ. ಸ್ಪೆಸಿಫಿಕೇಶನ್ ವೈಸ್ ಸೂಪರ್ ಅಂತಾನೆ ಹೇಳ್ತೀನಿ. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡಬೇಕು ಅಂದ್ರೆ ನಿಮಗೆ ಎರಡರಲ್ಲೂ ಕೂಡ ಕ್ಯಾಮ್ರಾ ಸೇಮ್ ಟು ಸೇಮ್ ಇರುತ್ತೆ. X100ಗೆ ಕಂಪೇರ್ ಮಾಡಿದ್ರೆ X100 Pro ಅಲ್ಲಿ ವಿಪರೀತವಾಗಿ ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹೊಸ ಹೊಸ ಲೆನ್ಸು ಕೂಡ ಯೂಸ್ ಮಾಡಿದ್ದಾರೆ. ಅದರಲ್ಲಿ ನಾವು ಮೊದಲನೇದಾಗಿ ಮಾತಾಡ್ಕೋಬೇಕಾಗಿರೋದು ನಿಮಗೆ ಕ್ಲಾರಿಟಿ ಅಂತಾನೆ ಹೇಳ್ಬೋದು. ಇವಾಗ ಪ್ರತಿ ಸಲ ಎಲ್ಲ ಕಂಪ್ನಿಯವರು ಕೂಡ ಮೂನ್ನ ಝೂಮ್ ಮಾಡಿ, ಚಂದ್ರನ ಝೂಮ್ ಮಾಡಿಬಿಟ್ಟು ನಾವು ಒಂದು ಫೋಟೋ ತೆಗಿತಾ ಇದ್ವಿ. ಈ ಸಲ ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಸೂರ್ಯಂಗೆ ನಾವು ಝೂಮ್ ಹಾಕ್ಬೋದು. ಅದು ಕೂಡ ಎಲ್ಲ ಟೈಮಲ್ಲೂ ಕೂಡ ನೀವು ಫೋಟೋಸ್ ತೆಗೆಯೋದಕ್ಕಾದ್ರೆ ಆಗೋದಿಲ್ಲ.
ಸೂರ್ಯ ಹುಟ್ಟಬೇಕಾರೆ, ಸೂರ್ಯ ಮುಳುಗ್ಬೇಕಾರೆ. ಸೊ ಆ ಟೈಮಲ್ಲಿ ನೀವು ಫೋಟೋಸ್ ತೆಗ್ದಿದ್ದೀರಾ ಅಂದ್ರೆ ಪಿಕ್ಚರ್ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಫೋಟೋ ಕ್ಲಾರಿಟಿನೂ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೆ ಬಂದ್ಬಿಟ್ಟು ಈ ಒಂದು ಮೊಬೈಲ್ಸ್ ಅಲ್ಲಿ ಒಂದು ಹೊಸ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ, ಒಂದು ಹೊಸ ಲೆನ್ಸ್ ನ ಯೂಸ್ ಮಾಡಿದ್ದಾರೆ, APO floating lens ಅಂತೇಳಿ. ಇದರಿಂದ ನಿಮಗೆ ಏನು ಯೂಸ್ ಆಗುತ್ತೆ ಅಂದ್ರೆ ಎರಡು ಅಡ್ವಾಂಟೇಜ್. ಒಂದು, ಇವಾಗ ನೀವು ಪೋರ್ಟ್ರೇಟ್ ಶಾಟ್ಸ್ ತೆಗಿತೀರಲ್ಲ, ಪೋರ್ಟ್ರೇಟ್ ಫೋಟೋಸ್ ತೆಗೆದಾಗ ನೀವು ಒಂದೊಂದು ಮೊಬೈಲ್ಸ್ ಅಲ್ಲಿ ನೋಡಿ ಮತ್ತೆ ಸೈಡಲ್ಲೆಲ್ಲ ನಿಮಗೆ ಬ್ಲರ್ ಆಗ್ತಾ ಇರುತ್ತೆ. ಒಂದು ಕಡೆ ಕ್ಲೀನ್ ಆಗಿ ಅಕ್ಯುರೇಟ್ ಆಗಿ ತಗೊಂಡಿದ್ರೆ ಇನ್ನೂ ಒಂದ್ ಕಡೆ ನಿಮಗೆ ಬ್ಲರ್ ಇರುತ್ತೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮಗೆ ಒಂದು ಸ್ವಲ್ಪ ಬ್ಲರ್ ಇರುತ್ತೆ. ಹಾಗೆ ಬಂದ್ಬಿಟ್ಟು ಬೇರೆ ಕಲರ್ನ ಆಡ್ ಮಾಡಿರುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಲೆನ್ಸ್ ಇಂದ ಏನಾಗುತ್ತೆ ಅಂದ್ರೆ ನಿಮಗೆ ಆ ಪ್ರಾಬ್ಲಮ್ ಇರೋದಿಲ್ಲ. ಇನ್ನ ಎರಡನೇದು ನೋಡ್ಕೊಂಡ್ರೆ ನೀವೇನ್ ಝೂಮ್ ಮಾಡ್ತೀರಲ್ಲ, ಒಂದು 10x ವರೆಗೂ ನೀವು ಝೂಮ್ ಮಾಡಿ ಯಾವ್ದಾದ್ರು ಒಂದು ಫೋಟೋ ತೆಗ್ದಿದ್ದೀರಾ ಅಂದ್ರೆ ಕ್ಲಾರಿಟಿ ಮಾತ್ರ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನಿಮಗೆ ಎಲ್ಲಿನೂ ಕೂಡ ಕ್ಲಾರಿಟಿ ಕಮ್ಮಿ ಆಗೋದಿಲ್ಲ. ಈ ಒಂದು ಲೆನ್ಸ್ ಅದಕ್ಕೆ ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಇವತ್ತಿನವರೆಗೂ ಲಾಂಚ್ ಮಾಡಿರೋ ಯಾವ ಮೊಬೈಲ್ಸ್ ಅಲ್ಲೂ ಕೂಡ ಈ ಒಂದು ಫ್ಲೋಟಿಂಗ್ ಲೆನ್ಸ್ ಯೂಸ್ ಮಾಡಿಲ್ಲ. ಫಸ್ಟ್ ಟೈಮ್ ಈ ಮೊಬೈಲ್ ಅಲ್ಲಿ ಈ ಒಂದು ಲೆನ್ಸ್ ನ ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸಲ ನಿಮಗೆ ಕ್ಯಾಮ್ರಾಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ನಿಮಗೆ ಏನ್ ಫೀಚರ್ಸ್ ಹೇಳದ್ನಲ್ಲ, ಈ ಒಂದು ಫೀಚರ್ಸ್ X100 ಅಲ್ಲಿ ಇರೋದಿಲ್ಲ, X100 Pro ಅಲ್ಲಿ ಮಾತ್ರ ಇರುತ್ತೆ. X100 Pro ಅಲ್ಲಿ ಮಾತ್ರ ವಿಪರೀತವಾಗಿ ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಕ್ಯಾಮ್ರಾ ಫೀಚರ್ಸ್ ಪರ್ಸನಲಿ ನನಗೆ ತುಂಬಾನೇ ಇಷ್ಟ ಆಯ್ತು. ಇನ್ನು ಈ ಒಂದು ಮೊಬೈಲ್ಸ್ ಇಂದು ಪ್ರೈಸ್ ನೋಡ್ಕೊಂಡ್ರೆ ಸ್ಟಾರ್ಟಿಂಗ್ ಪ್ರೈಸ್ Vivo X100 64,000 ಇಟ್ಟಿದ್ದಾರೆ. X100 Pro ಬಂದ್ಬಿಟ್ಟು 90,000 ಇಟ್ಟಿದ್ದಾರೆ. ಬ್ಯಾಂಕ್ ಡೀಟೇಲ್ಸ್ ಬಗ್ಗೆ ಏನು ಕೂಡ ಇವರು ಹೆಚ್ಚಾಗಿ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡಿಲ್ಲ, ಪ್ರೈಸ್ ಮಾತ್ರ ಹೊರಗೆ ಬಂದಿದೆ. ಮತ್ತೆ ಪ್ರೈಸ್ ತುಂಬಾ ಜಾಸ್ತಿ ಆಯ್ತಲ್ಲ ಬ್ರೋ ಅಂದ್ರೆ ನಮಗೆ ತುಂಬಾ ಮಟ್ಟಿಗೆ ವ್ಯತ್ಯಾಸನೂ ಕೂಡ ಇದೆ. ಆದ್ರೆ ಕ್ಯಾಮ್ರಾ ವೈಸ್ ಇವರು ತುಂಬಾ ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ ಒಂದು DSLR camera ಯಾವ ಲೆವೆಲ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡುತ್ತೋ ಈ ಒಂದು ಕ್ಯಾಮ್ರಾಸ್ ಕೂಡ ನಿಮಗೆ ಅದೇ ರೀತಿ ಪರ್ಫಾರ್ಮ್ ಮಾಡುತ್ತೆ. ನನಗೆ ಕೇಳಿದ್ರೆ ನಿಮಗೆ ಬಜೆಟ್ ಇತ್ತು ಅಂದ್ರೆ X100 ತಗೊಳ್ಳಿ, ಇಲ್ಲಾಂದ್ರೆ ಬೆಟರ್ X100 Pro ತಗೊಳ್ಳಿ. ಆ ಮೊಬೈಲ್ ಅಲ್ಲಿ ನೀವು ತುಂಬಾ ಚೇಂಜಸ್ ನ ನೋಟಿಸ್ ಮಾಡ್ತೀರಾ, ಕ್ಯಾಮ್ರಾದಲ್ಲಿ ನೀವು ಮೇನ್ ಆಗಿ ಚೇಂಜಸ್ ನ ನೋಟಿಸ್ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಸೊ ಇಷ್ಟ ಗೈಸ್, ಇವತ್ತು ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.